ಇನ್ನು ಸಿಎಂ ಆಪ್ತರು ಮುಡಾ ಕೇಸ್ನಿಂದ ಇಡಿ ಇಕ್ಕಳದಲ್ಲಿ ಸಿಲುಕಿದ್ದಾರೆ. ನಿನ್ನೆ ಇಡೀ ದಿನ ಇಡೀ ಆಫೀಸ್ನಲ್ಲೇ ಪ್ರಶ್ನೆಗಳ ಸುರಿಮಳೆಯನ್ನು ಎದುರಿಸಿದ್ರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 13 ಗಂಟೆ ಸುದೀರ್ಘ ವಿಚಾರಣೆ ನಡೆಯಿತು.
ಮುಡಾ ಕೇಸಲ್ಲಿ ಸಿಎಂ ಆಪ್ತ ಮರಿಗೌಡಗೆ ಫುಲ್ ಗ್ರಿಲ್. ಸುದೀರ್ಘ 13 ಗಂಟೆ ವಿಚಾರಣೆ ನಡೆಸಿದ ಇಡಿ. ಮುಡಾ ಹಗರಣವನ್ನ ಬಗೆದು ತೆಗೆತಿರೋ ಇಡಿ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ಮರಿಗೌಡ ಸೇರಿ ನಾಲ್ವರನ್ನ ನಿನ್ನೆ ಸುದೀರ್ಘ ವಿಚಾರಣೆ ನಡೆಸಿದೆ. ಮರಿಗೌಡ ಜೊತೆಗೆ ಬಾಮೈದ ಶಿವಣ್ಣ, ಅಂದಿನ ತಹಶೀಲ್ದಾರ್ ಮಾಳಿಗೆ ಶಂಕರ್, ಮುಡಾ ಮಾಜಿ ಆಯುಕ್ತ ನಟೇಶ್ಗೂ ಪ್ರಶ್ನೆಗಳ ಸುರಿಮಳೆಗರೆದಿದೆ. ಮುಡಾ ಮಾಜಿ ಅಧ್ಯಕ್ಷ ಸಿಎಂ ಆಪ್ತ ಮರಿಗೌಡ ಹಾಗೂ ಮರಿಗೌಡ ಬಾಮೈದ ಶಿವಣ್ಣ, ಮುಡಾ ಮಾಜಿ ಆಯುಕ್ತ ನಟೇಶ್ ನಿನ್ನೆ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಶಾಂತಿನಗರದಲ್ಲಿರೋ ಇಡಿ ಕಚೇರಿಗೆ ವಿಚಾರಣೆಗೆ ಹಾಜರಾದರು. ಹಗರಣ ಸಂಬಂಧ ಕೆಲ ದಾಖಲೆಗಳನ್ನು ಮುಂದಿಟ್ಟ ಅಧಿಕಾರಿಗಳು ಎಲ್ಲರನ್ನೂ ಪ್ರತ್ಯೇಕ ರೂಂನಲ್ಲಿ ವಿಚಾರಣೆಗೊಳಪಡಿಸಿದ್ರು. ಅದರಲ್ಲೂ ರಾತ್ರಿ 11:30ರವರೆಗೂ ಮರಿಗೌಡ ಹಾಗೂ ಶಿವಣ್ಣ ಇಡಿ ವಿಚಾರಣೆ ಎದುರಿಸಿದ್ರು. ಇಡಿ ವಿಚಾರಣೆ ವೇಳೆ ಶಿವಣ್ಣಗೆ ಕಾಣಿಸಿಕೊಂಡ ಎದೆನೋವು. ಮರಿಗೌಡ ಬಾಮೈದ ಶಿವಣ್ಣ ಬೆಳಗ್ಗೆಯಿಂದ ಇಡಿ ಪ್ರಶ್ನೆಗಳಿಗೆ ಬಿಡುವಿಲ್ಲದಂತೆ ಉತ್ತರ ಕೊಟ್ಟಿದ್ರು. ಸಂಜೆ 7:30 ಸುಮಾರಿಗೆ ಶಿವಣ್ಣಗೆ ಎದೆನೋವು ಕಾಣಿಸಿಕೊಂಡಿತ್ತು. ಕೂಡಲೇ ವಿಲ್ಸನ್ ಗಾರ್ಡನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿ ಮತ್ತೆ ಇಡಿ ಕಚೇರಿಗೆ ಕರೆತಂದ್ರು. ರಾತ್ರಿ 11:30ರವರೆಗೆ ಮತ್ತೆ ಹಗರಣದ ಬಗ್ಗೆ ಪ್ರಶ್ನೆ ಮಾಡಿ ಮಾಹಿತಿ ಕಲೆ ಹಾಕಿದ್ರು. ಇನ್ನು ಮುಡಾ ಮಾಜಿ ಆಯುಕ್ತ ನಟೇಶ್ ಕೆಲ ದಾಖಲೆ ಸಮೇತ ವಿಚಾರಣೆಗೆ ಹಾಜರಾದ್ರು. ಸಂಜೆವರೆಗೂ ವಿಚಾರಣೆ ಎದುರಿಸಿ ತೆರಳಿದ್ರು. ಈ ನಡುವೆ ದೂರುದಾರ ಸ್ನೇಹಮಯಿ ಕೃಷ್ಣ ಮುಡಾದಲ್ಲಿ ಸಿಎಂ ಪ್ರಭಾವದ ಬಗ್ಗೆ ದಿನಕ್ಕೊಂದು ಸಾಕ್ಷಿ ಕೊಡ್ತಿದ್ದಾರೆ. ಇದೀಗ ಜಮೀನು ಖಾತೆ ಮಾಡಿಕೊಡಲು ನೋಂದಣಿ ಮಾಡಲು ಹಣ ಪಾವತಿ ಮಾಡಿರೋ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅರ್ಜಿ ಕೊಡುವ ಒಂದು ದಿನ ಮುನ್ನವೇ ಹಣ ಪಾವತಿ ಮಾಡಿ ಚಲನ್ ಪಡೆದಿದ್ದಾರೆ. ಅರ್ಜಿ ಸಲ್ಲಿಸುವ ಮುನ್ನವೇ ಹಣ ಹೇಗೆ ಪಾವತಿ ಮಾಡಿದ್ರು? ಸಿಎಂ ಪ್ರಭಾವ ಇಲ್ಲದೆ ಇದೆಲ್ಲ ಸಾಧ್ಯನಾ ಅಂತ ಪ್ರಶ್ನಿಸಿದ್ದಾರೆ.
ಈಗ ಅವರು ಏನು ಆರೋಪ ಮಾಡಿದ್ರೆ, ಪಾರ್ವತಿಯರ ಪರವಾಗಿ ತಹಸೀಲ್ದಾರರು ಶುಲ್ಕ ಪಾವತಿ ಮಾಡೋದು ಸುಳ್ಳು, ಶ್ಯಾಮಕೃಷ್ಣ ಸುಳ್ಳು ಆರೋಪ ಮಾಡಿದ್ರು ಅಂತೇಳಿ. ಅವರು ದೂರು ಕೊಟ್ಟ ನಂತರ ಮಾಧ್ಯಮದ ಬಂದು ಮಾತಾಡಬೇಕಾದ್ರೆ ಪಾರ್ವತಿಯವರ ಮನವಿ ಮೇರೆಗೆ ತಹಸೀಲ್ದಾರರು ಶುಲ್ಕ ಪಾವತಿ ಮಾಡಿ ಅವರೇ ಒಪ್ಕೊಳ್ತಾರೆ. ಇದೊಂಥರ ದ್ವಂದ್ವ ನಿಲುವು ಅಂತ ಹೇಳ್ಬೋದು.
ಅದೇನೇ ಇರಲಿ, ಮುಡಾ ಪ್ರಕರಣದಿಂದ ಸಿಎಂ ಆಪ್ತರು ಇಡಿ ಇಕ್ಕಳದಲ್ಲಿ ಸಿಲುಕಿದ್ದಾರೆ. ಮತ್ಯಾರಿಗೆ ಸಂಕಷ್ಟ ಎದುರಾಗುತ್ತೋ ಕಾದು ನೋಡಬೇಕು. ಮೈಸೂರಿನಿಂದ ದಿಲೀಪ್ ಜೊತೆ ಶಿವಪ್ರಸಾದ್, TV9, Bengaluru.